ಅವ್ರಿಗೆ ಕ್ಯಾನ್ ಅಂದ್ರೆ ಏನ್ ಮಾಡ್ತಾನೆ ಅಂತ ಅವ್ನ ಲೀಗು ಇಲ್ಲ. ಗಾಡಿ ರೋಡಲ್ಲಿ ನಿಲ್ಸ್ಬಿಟ್ಟು ಉತ್ತೋದ ನಡ್ಕೋಯ್ತವನೆ.
ನೀನ್ ಸೆಲ್ಲರ್ ಬರ, ನೀನ್ ತೊಳ್ಳರ ಬರ.
ಮಗಳ ನಿನ್ ಸಲರೋಗೋರ, ನಿನ್ ತೊಳ್ಳೆರೋಗೋರ, ನಿನ್ ಜನ್ಮಕ್ ನಾನು ಹಾಕುಯ.
ಬ್ರೋ ಆರ್ಡರ್ ಬಂದೈತೆ. Hi moms, phone full busy. Guys, ಇದೇ ಅಂಗಡಿಲಿ ಇರೋದು ಆರ್ಡ್ರು. ಇವಾಗ ಈ ಅಂಗಡಿ ಕೊಟ್ಬಿಟ್ಟವ್ರೆ ಆರ್ಡ್ರನ್ನ. ಶಿವ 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 ಶಿವ. ಗೈಸ್, ನಮ್ ಗೂಳಿ ಮರಿ ಕೈಗೆ ಮೊಚ್ಚಾಕಬಿಟ್ಟು ಕೈ ಕಟ್ಟಾಗ್ಬಿಟ್ಟೈತಂತೆ, ಕೈ ಕಟ್ಟಾಗ್ಬಿಟ್ಟೈತಂತಲ್ಲ.
ಇಲ್ಲ ಯಾರು ಸುಮ್ಮನೆ ಕಿರ್ಸ್ಬ ಬೈತಲ್ಲ ಸುಮ್ಮನೆ
ಏನೋ ತೋರ್ಸು ಅಪ್ಪಿ ಹೇಳದ್ಲಕ್ಕಲ್ಲ, ಏನೇ ತೋರ್ಸು, ಆತೆ ಗೊತ್ತೈತ್ ಕಣ್ ತೋರ್ಸು.
ಒಂಚೂರು ಕಣ್ಬಿಡ, ಏನಿಲ್ಲ
ಏ ಇಷ್ಟಿಯಾ, ನಾನೆಲ್ಲ ಹೆಬ್ಬೆಟ್ಟೆ ಹೊಂಟಾಗದ ಅನ್ಕೊ ಖುಷಿಯಾಗಿ ಬಂದಲ್ಲ.
ತಿಳ್ಕೊಂಬಿಡು. ನನ್ನ ಮಗನ
ಏಯ್ ಎಲ್ಲೇ ತೋರ್ಸು.
ಏ ಅದು ಕುಯ್ ಬಡ್ಡಿದು ಇದಿಲ್ವಲ್ಲ, ಇಡೀ ಇಡೀ ಇಲ್ವಲ್ಲ.
ಕೈ ಹಿಂಗೆ ಕತ್ತರಿಸ್ಕೋಬೇಕಿತ್ತು ಕಳ, ಕೈ ಕತ್ತರಿಸ್ಬಿಟ್ಟಿದ್ರೆ ಚೆನ್ನಾಗಿರೋದು ಕಳ ಗುಳಿ.
ಅದೇ ಏನಿ
ಏನಾಗಿಲ್ಲ ಕಣಮ್ಮ, ಒಂದು ಇದು ತರ್ಚೋದೆ ಅಷ್ಟೇ. ಅಯ್ಯೋ ಗುಳಿ, ನೀನ್ ಯಾಕೆ ಅಷ್ಟು ಓವರ್ ಬಿಲ್ಡಪ್ ಕೊಟ್ಕೊ ಬಂದೆ?
ಲೋನ್ ಟಿಶ್ಯೂ ಕೊಡಿ ನೋಡು ಫಸ್ಟ್ ತಗ್ಸ್ಬಿಟ್ಟು.
ಏನ್ ಆಗಾಗೈತೆ ನಂಗೆ? ಏ ಚರ್ಮ ಕಿತ್ತಾಗಿರೋದು, ಬೆಟ್ಟಿಗೆ ಏನಾಗಿಲ್ಲ. ತೋರ್ಸ್ಲ ಗುಳಿ ಬಿಡು, ನಾನು ಎಡಿತಿ ಕಾಯಲ್ಲಿ. ಮೋ ಎಡಿತಿ ಅಂದ್ರೆ ಕೊಡ್ತಾ ಇಲ್ಲ, ನಾನು ಏನ್ ಮಾಡಮ್ಮ ಅಲ್ಲಿ. ನೀನ್ ಯಾಕೆ ಸೀರಿಯಸ್ ಆಗಿ ನನ್ ಕಣ್ಣಿಂದ ಅಮ್ಮ ಅಂತ ಬರ್ಬೇಡ ಕಣವ.
ನೀನ್ ಯಾಕೆ ಬರ್ತೀಯ?
ಸುಮ್ ಶಿವರಾತ್ರಿ ಹಬ್ಬದ ದಿವಸ ನೀನ್ ಯಾಕೆ ಹಿಂಗ್ ಆಡ್ತೀಯ ನಂಗೆ?
ನಾನು
ಕಾಣಿಸ್ತಾರದು
ಬಣ್ಣಿ ಎಲ್ಲೇ ತೋರ್ಸ್ಲ?
ಏನಾಗಿಲ್ಲ ಕಂಬಿಡು.
ಏ ಅಷ್ಟೊಂದೇನಾಗಿಲ್ಲ ಅದು ಸದ್ಯ ಉಗ್ರುಗ್ ಬಿದ್ದಿಲ್ವಲ್ಲ, ಖುಷಿ ಪಡು ಗುಳಿ ಮರೆ.
ಏ ಅಷ್ಟು ಬಿಡಿ ಹಾಕ್ಬಾರ್ದು.
ಗುಳಿ ಮರೆ ಡಾಕ್ಟ್ರು ಬುಳ್ಳ ಗುಳಿ ಎಡಿತೀನಲ್ಲಿ ಕಳ, ಎಡಿತೀನಿ ಗುಳ ಹೊರಗಡೆ ಬಿಟ್ಟೆ ಕಳ ನಂಗೆ. ಗೈಸ್, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಶಿವ ಪಾರ್ವತಿ. ಆ ಅಮ್ಮ ಏನಾದ್ರು ಹೇಳಿದ್ದೀರಾ?
ಶಿವರಾತ್ರಿ ಹಬ್ಬ ಶಿವರಾತ್ರಿ ಹಬ್ಬ ಶುಭಾಶಯಗಳು ಎಲ್ರಿಗೂ.
ಹ್ಮ್
ಇಡೀ ಕರ್ನಾಟಕಕ್ಕೆ ಒಳ್ಳೇದ್ ಮಾಡ್ಲಿ. ನನ್ನ ಮಗನ ಸಪೋರ್ಟ್ ಮಾಡಿ.
ಯಾ ಯಾಕೆ ಶಿವರಾತ್ರಿ ಹಬ್ಬದ ದಿವಸ? ಅಯ್ಯ ಅಪ್ಪ, ಇವತ್ತು ನಿಜ ಒಂಚೂರು ಕಮ್ಮಿ ಮಾಡಿದ್ಯಾ ಕಣೆ, ಸೀರಿಯಸ್ ಆಗಿ. ನಿಂಗೆ ಅನಿಸ್ತಿಲ್ವಾ? ಏನಕ್ಕೆ ಮೇಕಪ್ ಮಾಡಿಲ್ಲ?
ನಾನು ನಾರ್ಮಲ್ ಆಗೇ ಮಾಡಿದ್ದೀನಿ.
ಆಕ್ಷ ಅಲ್ಲ, ಮುಂಚೆ ಮುಂಚೆ ನೀನು ಮಾಮೂಲಿ ಸ್ವಲ್ಪ ಜಾಸ್ತಿ ಮಾಡ್ಕೋತೀಯ, ಅದೇ ಚೆನ್ನಾಗಿ ಕಾಣಿಸ್ತಿತ್ತು.
ನಾನು ಡೈಲಿ ಹೆಂಗ್ ಮಾಡ ಡೈಲಿ ಅಲ್ಲ, ಸೊ ಹೊರ್ಗಡೆ ಹೋದಾಗ ಅದ್ ಬೇರೆ ಫೌಂಡೇಶನ್ ಹಾಕ್ತಿದ್ದೆ, ಇದ್ ಬೇರೆ ಫೌಂಡೇಶನ್ ಹಾಕಿದ್ದೀನಿ. ಅದು
ಸ್ವಲ್ಪ ಫೌಂಡೇಶನ್ ಸ್ಟ್ರಾಂಗ್ ಆಗಿ ಹಾಕು, ಬೆಳ್ಳಗ್ ಕಾಣಿಸ್ತೀಯ ನಿಜವಲ್ವೇ?
ಸಾರಿ, ಫೌಂಡೇಶನ್ ಎಲ್ಲ ಹಾಕಲ್ಲ.
ಮೇಕಪ್ ಮದವಿ ನಮ್ಮಪ್ಪ ವಾಚ್ ಉಂಗ್ರ ಏನ್ ಸ್ಟೈಲ್ ಆಗಿ ಕಾಣಿಸ್ತದ ನೋಡ್ರಿ. ಯಾಕಪ್ಪ
ಬೀದಿಲೆಲ್ಲ ಅದೇನಾದ್ರು
ಅವಲಕ್ಷಣ ನಮ್ಮಪ್ಪ ಏನೇನು ವರ್ಡ್ಸ್ಗಳು ಉಪಯೋಗಿಸುತ್ತೆ ಗುರು. ಹುಳಿ ಬಾ.
ನಾನು ಒಂದೇ ಅಲ್ಲ ಅವಳು, ಒಂದೊಂದ್ಸಲ ಹಂದಿ ಆಯ್ತಾಳೆ, ಒಂದೊಂದ್ಸಲಿ ಕತ್ತೆ ಆಯ್ತಾಳೆ, ಒಂದೊಂದ್ಸಲಿ ಎಮ್ಮೆ ಆಯ್ತಾಳೆ ಅವಳು.
ಎಲ್ಲ
Sir please sir
Please Sharath.
Sharath, okay Sharath.
Sharath please sir.
Sharath ಏನಾದ್ರು ಮಾತಾಡ್ತಾವನ ಅಪ್ಪಿ?
ನಿನ್ ಕ್ಯಾಮ್ರಾಕ್ ಮೋಸ ಕಿಡ್ತಿದ್ಯಾ?
ಮಾತಾಡ್ತಾ ಇರೋದು ಯಾರು?
ನಾಯಿಗಳು ಪೇಸ್ಟ್ ಇಡ್ತೇವೆ, ತಲೆ ಕೆಡ್ಸ್ಕೊಳಕತ್ತದ.
ಹಂದಿ ಹಂದಿಗಳು ಬಡ್ದಾಡ್ತಾವ, ನೀನ್ ಯಾಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕತಿಯ?
ಮಾತಾಡ್ತಾ ಇರೋದು ಯಾರು? ಮಾತಾಡ್ತಾ ಇರೋದು ನಿಮ್ಮ ಅಣ್ಣ ಗೂಳಿ.
ಹಲೋ
ಎರಡು ಪ್ರಾಣಿಗಳೇ ಹುಟ್ಬಿಟ್ರಲ್ಲ ಹಿಂಗೆ ಅಂತ ನಮ್ಮ ಅವನ ಹೊಟ್ಟೆಲಿ.
ನೀ ಬಾರಿ ಬಿಡಪ್ಪ, ನೀ ಬಾರಿ ಮನ್ಸ, ನೀನು ಕಾಡ್ ಪಾಪ.
ಹಲೋ, ಹೇಳಿ ಬ್ರೋ. ಹಲೋ ಹಲೋ,
ಶಿವರಾತ್ರಿ ದಿವಸ ಏನು ನಿಮ್ ಕೊಡ್ಲಿ ಗೈಸ್. ನಾವ್ ಇವಾಗ ಆ, ನಮ್ಮ ಅಜ್ಜಿ ಊರಲ್ಲಿ ಶಿವರಾತ್ರಿನ ಗ್ರ್ಯಾಂಡ್ ಆಗಿ
ಹಾ, ಇವಾಗ ಕೇಳಿಸ್ತೈತೆ ಹೇಳಿ.
ನಮ್ಮೂರಲ್ಲಿ ಬಲಹಳ್ಳಿಲಿ
ಮಾಡ್ತಾರೆ. ಆ ಸೊ ಅದಕ್ಕೆ ಅಲ್ಲಿಗೋಯ್ದಾವೆ ಗೈಸ್. ನನ್ನ ಔಟ್ಫಿಟ್ ಹಿಂಗದ, ಇದು ಎರಡುದು ಶಿವರಾತ್ರಿ ಔಟ್ಫಿಟ್. ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡ್ಬಿಡಿ. ಅಪ್ಪಿ ಔಟ್ಫಿಟ್ ಇದು.
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ. ಇನ್ನೂ ರೆಡಿ ಆಗಿಲ್ಲ, ಆಯ್ತು ನೀವು ಒಂದ್ ಐದ್ ನಿಮಿಷ ಇರಿ.
ನಮ್ಮೂರ್ ಪಕ್ಕ ಮಾದೇಶ್ವರನ ದೇವಸ್ಥಾನ ಇತ್ತು. ಬತ್ತಿನ ಸುತ್ತಮುತ್ತವಿ ಏನಂತ ಬೇಡ್ಕತಿದ್ಯಾ? ಅಯ್ಯೋ ಮದವಿ,
ತಲೆ ಹೊಡಿಬೇಡ ನೀನು, ಎಷ್ಟು ಹಾಳಾಯ್ತದೆ.
ನಂಗೆ ಹೊಡಿಬೇಡ ಅಂದಾಗ್ಲೇ ನಾನು ಅದ್ ಮಾಡೋದು.
ಇದು ಒದ್ದವನ ಒಂದು ದೇವಸ್ಥಾನದಲ್ಲಿ.
ಗೈಸ್, ನಮ್ ಗುರುವಿಗೆ ಯಾವ ರೇಂಜ್ ಭಕ್ತಿ ಬಂದೈತೆ ಅಂದ್ರೆ ಶಿವನೇ ಧರೆಯಿಂದ ಇಳಿದು ಕೆಳಗೆ ಬಂದ್ ನೋಡ್ಬೇಕು, ಆ ರೀತಿ ಭಕ್ತಿ ಬಂದ್ಬಿಟ್ಟಿದೆ. ಇಲ್ಲಿ ನೋಡ್ರಿ, ಎಲ್ರಿಗೂ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದ ನಮ್ ದೊಡ್ಡಪ್ಪ.
ಹುಲಿ ಬಾರ.
ಈಗ ಡೌಲೆಟ್ ಫೋರ್ ಫಿಕ್ರು ಎಂಬತ್ತರಲ್ಲಿ ಬ
ಆ ಏನ್ ಮಾಡ್ತೀಯ ಮಗಳೇ, ಮಾಡ್ಬೇಕಲ್ಲ. ಬೆಳಿಗ್ಗೆ ಏಳು ಗಂಟೆಯಿಂದ
ಹೆಂಗ್ರು
ಮೋ ಮಿಂಚಿಂಗ್ ಅಂದ್ರೆ ಏನ್ ಮಾಡ್ತೀಯ ಮಾಡ್ಬೇಕಲ್ಲ ಅಂತಿರಲ್ಲ ಮವ್ವ.
ಕೆಲಸ ಮಾಡ್ತಾ
ಎಂಬತ್ತರಲ್ಲಿ ಬಡಿಸ್ತಾ ಇದೇನು ಬಂದ್ ಬಂದವ್ರಿಗೆಲ್ಲ.
ಏನ್ ಮಾಡ್ತೇವೆ ಹುಲಿ?
ಮಾವು ಫುಲ್ ಮಿಂಚಿಂಗ್ ಎಂಬತ್ತು ತೊಂಬತ್ತರಲ್ಲಿ ಮೋ ಎಂಬತ್ತು ತೊಂಬತ್ತರಲ್ಲಿ ಬಡಿಸ್ತಾ ಇದ್ದೀರಲ್ವಾ ಮಾವ?
ಶಿವನೇ ಮೇಲಿಂದ ಇಳಿದು ಬರ್ತಾನೆ ಹುಡುಗರು. ಶಿವ ಎಂಬತ್ತು ತೊಂಬತ್ತರಲ್ಲಿ ಬರ್ತಾನೆ ಹುಡುಗರು ನೀನ್ ನೋಡಕ್ಕೆ.
ಈ ವೇಸ್ಟ್ ಮಾಡಿದ್ರೆ ತಂದು ಕರ್ಕೊಂಡ್ ನಿಲ್ಸ್ಕೋಬೇಕು ತಾನೆ ಬಡ್ಸು ಅಂತ.
ನಿನ್ನಂತ ವೇಸ್ಟ್ ಬಾಡಿಗಳೇ ಹೋಗಿಲ್ಲ ಅಂದ್ಮೇಲೆ ನನ್ನಂತ
ಯಾರು ಎಷ್ಟು
ಇವನೇ.
ಅಟ್ಲೀಸ್ಟ್ ಪ್ರೊಡಕ್ಟಿವ್ ಪರ್ಸನ್
ನಮ್ಮ ಹುಲಿ,
ಹ್ಮ್
ನಾನು ಗೊತ್ತಾ?
ನಮ್ಮ ಹುಲಿ ಎಷ್ಟ?
ಹ್ಮ್
ಹ್ಞೂ ಮಾವ, ಮಾವ ಎರಡೆರಡು ಕೊಡ್ತಿದ್ದೀರಮ್ಮವ ನೀವು, ವೇಸ್ಟ್ ಮಾಡಬೇಡಿ.
ಬಿಚ್ಚು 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 ಸ್ವಲ್ಪ ಮತ್ತೆ ಸಹಾಯ ಮಾಡೋತೀಯ.
ಇನ್ನೇನ್ ಮಾಡಿ ತಕೋ ಗುರು, ಒಂಚೂರ ಗುರು ನಂಗೆ ಸಾಕು.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮ.
ಗೈಸ್, ದೇವ್ರ ದರ್ಶನ ಮಾಡಾಯ್ತು. ಇವಾಗ ಬನ್ನಿ ನಮ್ಮ ಅಜ್ಜ ಮನೆಗೆ ಹೋಗವ, ಅಲ್ಲಿ ದೇವ್ರು ತೋರ್ಸ್ಕೊಡ್ತೀನಿ ನಿಮ್ಗೆ. ಅಪ್ಪಿ ಅಂದ್ರೆ ಯಾರು? Instagram queen.
Queen ಡುಮ್ ಪಾಪ ಡುಂಬ ಡುಮ್.
ಇನ್ಸ್ಟಾಗ್ರಾಮ್ ಕ್ವೀನ್ ಅಂತ ಅನ್ಬಾರ್ದ ಅಪ್ಪಿ.
ಇನ್ಸ್ಟಾಗ್ರಾಮ್ ಕ್ವೀನ್ ಅನ್ಬಾರ್ದಾ?
ನೀವ್ ಯಾವ ಕೋಣೆನ ಅಂತ ಅನ್ಬೇಡಿ, ನಾನು ಒಪ್ಪೇನೆ ಸಾಕು.
ಏನಪ್ಪಿ ನೀನು
ಅಪ್ಪಿ ಅಂದ್ರೆ ಯಾರು?
ಅಪ್ಪಿ ಏ
ಇನ್ಸ್ಟಾಗ್ರಾಮ್ ಕ್ವೀನ್ ಡುಮ್ ಪಾಪ ಡುಂಬ ಡುಂಬ.
ಎಲ್ಲೋಡು.
ಈ ಕುಟಾಣಿ ಕುಟ್ಟಿ ಗಿಟ್ಟ ಹಾಕ್ಬಿಟ್ಟೆ ಕಣ.
ಅಪ್ಪಿ ಅಂದ್ರೆ ಯಾರು? ಕುಟಣಿ ಕುಟ್ಟ ಹಾಕ್ಬಿಟ್ಟ
ಕುಟಾಣಿ ಕುಟ್ಟ ಹಾಕ್ಬಿಡ್ತಾಳೆ ನಿಮ್ಮ ಅವ್ವ ಮಾಡುತ್ತಲ್ಲ ಗುಳೆ, ನಿಮ್ ನಿಂಗವ ಹಂಗೆ.
ಹ್ಮ್ ಮಲ್ಮುರಿ ಕಚ್ಕೊಂಡು ನನ್ ಮಗನಟಿ ಗಂಡೆ, ನನ್ ಮಗನಟಿ ಗಂಡೆ, ಸಾವತಿ ಮಗಳ, ನಿನ್ ಸಲರೋಗೋರ, ನಿನ್ ತೊಳೆರೋಗೋರ,
ಥೂ ನೀ ನಿನ್ ಸಲರೋಗ್ ಬರ, ಥೂ ನೀನ್ ತೊಳ್ಳರೋಗ್ ಬರ.
ಏ
ನಿನ್ ಜನ್ಮಕ್ ನಾನು ಎಟ್ಟಿ ಆಟೋಯ, ನಿನ್ ಜನ್ಮಕ್ ನಾನು ಆಟೋಯ.
ನೀನೇ ಇದ್ದ? ಏ ಕಾರ್ ಓಡ್ಸೋನ್ ಯಾವನು?
ಸೀರಿಯಸ್ ಆಗಿ ಆಟೋ ಸಖತ್ ಒಂದು ಒಳ್ಳೆ ಡೈಲಾಗ್ ಕಣ ಅಭಿ.
ಹಂಗಲ್ಲ, ನೀನ್ ಎತ್ತಿಗ್ ನಾನು ಆಟೋಯ ಮಿದೇವಿ.
ಯಾರ ಅವ್ರು ಆಡ್ಕೊತಿರೋದಾ?
ಅವ್ವ ಹಂಗೆ ತಾನೆ ಬೈಯೋದು.
ಸೂರ್ಯೋದಯ ನೆನ್ಪ್ ಮಾಡ್ಕೊಳ್ಳೋದು ಹೋಗೋಣ ಆಮೇಲೆ.
ಆಮೇಲೆ ಸೂರ್ಯದೇವ ನನ್ನ ಮಕ್ಳಿಗೆ ತೋರಿಸ್ತಿರ್ವಲ್ಲ ಸೂರ್ಯದೇವ ನನ್ ಕಣ್ಣೆದ್ರಿಗೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಿಮ್ಮಂಗ ಆಗಿರೋ ನಾನು ಬದುಕಕ್ಕಾಯ್ತಿದ್ದಪ್ಪ ಬಲ್ಲಳ್ಳಿಲಿ. ನನ್ ಮಕ್ಳು ನಿಮ್ಮ ಕಲೀಲಿಲ್ಲ ಕರ್ಲೋ. ನಮ್ಮ ಮೊಮ್ಮಕ್ಳು ಬಡ್ಡಿ ಹಾಕ್ಲಿ ಈ ತರ ಕಲ್ತ್ಬಿಟ್ರಿ ಬುದ್ಧಿ ಅಂದ್ರೆ ಬುಯ್ಯೋದ್ ನನಗೆ. ನನ್ ಮಕ್ಳು ಏನ್ ನನ್ ತಾ ಮಕ್ಳು ಹೊಟ್ಟೆಲಿ ಇಂಥ ನನ್ನ ಮಕ್ಳು ಹುಡ್ತೀರಲ್ಲಪ್ಪ ಅನ್ಕೊಬಿಟ್ನಲ್ಲಪ್ಪ.
ಎಲ್ಲುಟ್ಬಿಟ್ರಿ ಅಪ್ಪ ನನ್ ಮಕ್ಳ ಹೊಟ್ಟೆಲಿ, ಎಲ್ಲುಟ್ಬಿಟ್ರಿ ಅಪ್ಪ
ನನ್ನ ಮಕ್ಳು ನನ್ನ ಮಕ್ಳು ಈಗ್ಲೂ ಎದುರ್ಕ ನಡ್ತಾರೆ ನನಗ.
ಆದ್ರೂ ನೀನ್ ತೊಳ್ಳರೋಗ್ ಬರ.
ತೊಳ್ಳ್ಯಾರೋಗ್ ಬರ ತೊಳ್ಳ್ಯಾರೋಗ್ ಬರ ತಿರ್ಗ್ತಾ ಐಕ್ಳು ಕಟ್ಕ ತಿರ್ಗ ತಿರುಗುತ್ತ ಕಣ ಮರಿಯೋ.
ಸಲಗ ಸಲಗ ತಿರ್ಗ ತಿರ್ಗ ಗೋಳಿಗ್ ಬೈಯೋದು ಹಿಂಗೆ ಗೈಸ್ ನಮ್ಮವ್ವ. ಸಲಗ ಇವ್ ಗುಳಿ ದಪ್ಪ ದಪ್ಪಗೆ ಒಳ್ಳೆ ಗೂಳಿ ತಿರ್ಗಾಡಂಗ್ ತಿರ್ಗಾಡ್ತಾ ಇರ್ತಾರಲ್ಲ, ಅದಕ್ಕೆ ಸಲಗ ತಿರ್ಗಂಗ್ ತಿರ್ಗೋದು ಅಂತ ಬೈಯೋದು ನಮ್ಮವ್ವ.
ಹ್ಮ್
ಗೈಸ್ ಇಲ್ಲಿ ಗಾಜ್ ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟದೆ ಅನ್ಕಳ.
ಯಾರೋ ಎಳೆದ್ಬಿಟ್ಟು ಗೀಚ್ಬಿಟ್ಟವ್ರೆ,
ಎಲ್ಲಿ ಹೊಡಿತ್ಲ ಇದು ಮಚ್ಚಿ?
ಯಾರೋ ಗೀಚ್ಬಿಟ್ಟವ್ರೆ.
ಇದೆಯಾ?
ಹಾಯ್ ಬ್ರೋ.
ಅಲ್ಲ ಅವಳು ನೋಡಿ ಬ್ರೋ, ಏನೇನೋ ಹೇಳ್ತಾಳೆ, ಗಾಯ್ಸ್ ಗಾಯ್ಸ್ ಅನ್ಕೊಂಡು.
ನಾನು ಹೆಂಗಾರು ಹೇಳ್ತೀನಿ ನಿಂಗೆ.
ಒಳ್ಳೆ ಗಾಯ್ಸ್ ಗಾಯ್ಸ್ ಅನ್ಕೊಂಡು, ಗಾಯ್ಸ್ ಇದು ಅಲ್ಲಿ ತಗೋಯ್ತಾರ ಗಾಯ್ಸ್, ಇದು ಇಲ್ಲಿ ತಗೋಯ್ತಾರ ಗಾಯ್ಸ್ ಅನ್ಕೊಂಡು.
ಹಾ, ನಾನು ಹೆಂಗೆ ಗೊತ್ತಾ ಮಾತಾಡ್ತಿದ್ದು?
ಅಲ್ಲ ಅದು ಹಂಗಲ್ಲ.
ಹಿಂಗೆ
ಗೈಸ್ ಇವಾಗ ನಮ್ ಸಂಜು ಅವರು ಒಂದ್ ಚಾಲೆಂಜ್ ಮಾಡ್ತಾವ್ರೆ.
ಮೂವತ್ ಸೆಕೆಂಡು.
ಅದೇನ್ ಚಾಲೆಂಜ್ ಹೇಳ್ಬ್ರ?
ಹ್ಞೂ ಮೂವತ್ತು ಸೆಕೆಂಡು. ಹ್ಞೂ ತಗೋ
ಹಾ ಸ್ಟಾರ್ಟ್ ಆಗಿದೆ ಇರು.
ಮೂವತ್ ಸೆಕೆಂಡ್ ಅಲ್ಲಿ ಆ ಮೂರ್ ಎಳ್ನೀರ್ ನಾಲ್ಕು ಎಳ್ನೀರ್ ಕಿತ್ತಾಕ ಬ್ರೋ,
ಟೈಮ್.
ಐದು ಐದು ಎಳ್ನೀರ್ ಕಿತ್ತಾಕ್ಬಿಟ್ಟು ಇಳಿಬೇಕು.
ಐದ್ ಎಳ್ನೀರ್ ಕಿತ್ತಾಕ್ಬಿಡು. ಟೈಮಿಂಗ್ ಸ್ಟಾರ್ಟ್ ಮಾಡ.
ಅಲ್ಲೇ ಅಲ್ಲೇ ನೋಡ್ಕೊ, ಅಲ್ಲೇ ಸ್ಟಾರ್ಟ್.
ಹಾ ಇಲ್ಲ ಇದೆ. ಹಾ ಹತ್ತು.
ಹತ್ತು, ಒಂದು, ಎರಡು, ಮೂರು. ಅಲ್ಲಿ ನೋಡಲ್ಲ ಟೈಮಿಂಗ್ಸ್ ನೋಡ, ಹದಿನೈದು ಸೆಕೆಂಡ್ ಆಯ್ತು.
ಅಯ್ಯೋ ಮೂವತ್ ಸೆಕೆಂಡ್ ಮಾಡ್ಕೊಳ್ಳಿ ಅವ್ನ್ಗೆ. ಅಯ್ಯೋ ಅಯ್ಯೋ ಐದು ಆ ಜಾಸ್ತಿ ಒಂದ್ ತಾರನೇ ಉದ್ರಿ ಸೆಕೆಂಡ್ ಅನ್ಕೊಳ್ಳಿ ಯಾಕೋ. ಬಿಡು ಬಿಡು ಹಾಕ್ ಬಿಡು, ಬೇಡ ಬೇಡ ಬೇಡ.
ಇಡಿ ಇಡಿ. ಟೈಮ್ ಎಷ್ಟು ಗುರು?
ಅಯ್ಯೋ ಏ ಬಿಡು.
ಇಪ್ಪತ್ತೇಳು ಇಡ ಗುರು, ಹದಿನೇಳು ಸೆಕೆಂಡು.
ಇಲ್ಲ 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 ಹದಿನೇಳು ಸೆಕೆಂಡ್ ಎಲ್ಲ ಮುಗಿಸ್ಬಿಟ್ಟಿರೋದು. Super super bro, fantastic my blooding.
ಹದಿನೇಳು ಸೆಕೆಂಡ್ ಅಲ್ಲಿ
ಒಂದ್ ಎಳ್ನೀರ್ ಫ್ರೀ ಬ್ರೋ ನಿಂಗೆ.
ಎಲ್ಲರಿಂದ ಇದೆ ತಾನೇ ಇಲ್ಲಿ ಜೈಲ್ಗಳು.
ರಾಜವ್ರ ಮನೇಲಿ ಅವನಿ ಕಾರಣ ಬೆಳಿಗ್ಗೆ ಬಂದ್ ಶುಂಠಿ ಮುಟ್ಟಿ ಎತ್ತರ್ಸೋದು ಬರ್ಲಿಲ್ಲ. ಏನಾಯ್ತು ಬಂದಿ ಅಲ್ತವು ದೊರ್ಗೆ ಕ್ಯಾನ್ ಅಂದ್ರೆ ಏನ್ ಮಾಡ್ತಾನೆ ಅಂತ ಅವ್ನ್ ಲೀಗು ಇಲ್ಲ. ಗಾಡಿ ರೋಡಲ್ಲಿ ನಿಲ್ಸ್ಬಿಟ್ಟು ಉತ್ತೋದ ನಡ್ಕೋಯ್ತವನೆ. ಒಂದ್ ಮಗಳಿಗೆ ಗಾಡಿ ಐತೆ, ಅಲ್ಲಿ ನಿಲ್ಸ್ಬಿಟ್ಟು ಗಾಡಿ ಉತ್ತಲ್ದೇ ನಡ್ಕೊ ಹೋಯ್ತಾನೆ ಕುಂಟ್ಕ ಕುಂಟ್ಕೊಂಡು. ಅಪ್ಪ ಏನಪ್ಪ ಏನಪ್ಪ ಅಲ್ಲಿ ನೀನ್ ಹೇಳ್ತೀನಿ ನೀನ್ ಬಂದ್ರೆ ಮಗನೇ ಜೀವನ್ ಸಹಿತ ಒಂದ್ಸಲ ಹೊಟ್ಟೋಗು ಕಣ್ಣು ಕಣ್ಣಂಗೆ. ನಾನು ಬಿಡು ಇಟ್ಕೆ ಪಡಿಗೆ ಇಟ್ಕೆ ಪಡಿಗೆ ಎತ್ತಾಕ್ಬಿಡ್ತಾನೆ ಇವತ್ತು ನನಗೆ ಅನ್ಕಂದಿ. ಇಟ್ಕೆ ಪಡಿಗೆ ಎಲ್ಲ ಎತ್ತಾಕ್ಬಿಟ್ಟು ಬೋಳಿ ಮಗ ಸುಳ ಮಗ ನೀ ಎಡ್ತೀನಿ ಯಾಕೆ ಬಲಲ್ಲಿ ಮಗನ ಹೇಳ್ತಾನೆ.
ಬಾ ಬಾ ಅಂತವನೆ. ನನ್ಗ ಪಕ್ಕ ಇಂಟೇಟು ಹೋದ್ರೆ ಹಂಗಾನ್ ಬಳಸ್ಕೊಂಬಂದಿ ಕಾಣವಲ್ವಾ, ಬಳಸ್ಕೊ ಬರೋಸತ್ತಿಗೆ ಗಾಡಿ ಎತ್ಕೊ ನಮ್ ಗಿರೀಶಪ್ಪ ಬಂದ ಅಷ್ಟೊತ್ತಿಗೆ ನಮ್ ಸಿಗಪ್ಪ ಬೋಳ್ಸಿದ್ ಇಷ್ಟೊತ್ತು ಗಂಟ ಯಾಕೆ ಬೋಳ್ಸಕ್ ಹೋಗಿದೆ? ಯಾವ ಉಣ್ಣಕ್ ಹೋಗಿದ್ಯಾ? ಮನಸ್ಸು ಹಾ ಮನಸ್ಸು ಉಣ್ಣಕ್ ಹೋಗಿದ್ಯಾ? ಅಲ್ಲಿ ಪರ್ವಕಾಲಿ ಹೋಗಿದ್ದು.
ಫ್ಯಾಮಿಲಿ ಬರೀ ಅಲ್ಕ ಮಾತಾಡ.
ಇದ್ರ ದಾಟಿಂದ ಗೋವಾಗೆ ಹೇಳ್ತಿದ್ದಲ್ಲ
ಗಂಡಸ್ರು ಅಂತ ಮೆನ್ಷನ್ ಮಾಡು.
ಲೇ, ಯಾಕೆ ನೀನ್ ನಿಮ್ ನಾನಲ್ವಾ ನೀನು? ಅಯ್ಯೋ ಅಯ್ಯೋ,
ಇತ್ತಿಂದ ನೋಡಿ ಇಟ್ಕೋತಿದಾರ ಗೋವಾಗೆ.
ಹಾ ಅಣ್ಣ ಹಂಗಾಯ್ತಾ?
ಇವನಂದ ಊಟ ಕೊಡಲ್ಲ ಅಂತ ಅಂದ.
ಹಾ
ತರೆ ಕರ್ಸ,
ಎಲ್ಲಕ್ಕಿಂತ ನಿಂಗಮ್ಮ ಹಿಂಗ್ ಕಮ್ಮಿ ಬೋದದ ಇಷ್ಟೊಂದ್ ಗಂಟೆ ಅದ್ನ ಆಡ್ಕತಿದ್ದು ಗೂಳಿ ಮರಿ.
ಗೋವಾದಲ್ಲಿ ಊಟ, ಗೋವಾದಲ್ಲಿ ರೆಸಾರ್ಟ್ ಅಲ್ಲಿ ಊಟ ಕೊಡೋದು ಅಂತ ಅನ್ಬಿಟ್ಟ.
ನಾನು ತರೆ ಕರ್ಸ್ತಿದಾರ.
ಬೋಳ್ಸಕ್ ಕಳ್ಸಿದ್ರು ಅವ್ರು. ಇನ್ನ ಐದು ಸಾವಿರ ದುಡ್ಡು ಇವರು ಗೋವಾದಲ್ಲಿ ಹೊಡೆದ್ರಿಲ್ಲ. ಇಲ್ಲೆಲ್ಲ ವೇಶ್ಯ ವಾಟಿಕೆ ನಡೆಯೋ ಜಾಗ.
ನಾವು ಡೈಲಾಗ್ ಬಿಟ್ಟು ನಾವು ನೈಟ್ ಆದಾಗ ಬರ್ಲೇ ಕಾರಲ್ಲಿ ಮನೆ ಕೊಂಡ ನಿದ್ದೆ ಅಂತ ಶರತ್ತು ಮುಂದೆ ನಡ್ಕೋಯ್ತೆ.
ನಾನು ಕಾರ ಮುಣ್ಬಿಟ್ಟು ಏಳುವರೆ ರಾತ್ರಿ ಆಗದ ಕಾರಣ ನನ್ಗೆ ಆಯ್ತಿಲ್ಲ ಕಣಪ್ಪ, ನಮ್ಮ ಮಣಿಕತ್ನೆ ಸುಮ್ಮ ಮಣಗಿದಿ ಕಣ ಕಾರಲ್ಲಿ.
ನಾನು ಸರಿ, ಇದೆಲ್ಲ ವೇಶ್ಯ ವಾಟಿಕೆ ನಡೆಯೋ ಜಾಗ ಕಣ ಇದು ಅನ್ಕೊಂಡೆ.
ಇದೆಲ್ಲ ಬರ್ಬಾರ್ದು ನೀವು ಸರತು, ಇದೆಲ್ಲ ವೇಶ್ಯಾವಾಟಿಕೆ ನಡೆಯೋ ಜಾಗ ಇಲ್ಲೆಲ್ಲ ಅಂತಂದೆ.
ಅಯ್ಯೋ,
ಅಯ್ಯೋ
ಕಾಗೆಗೆ ಕಣ್ಣೆಸರಾಗಿದೆ.
ನಂದಿಗೆ
ಗೈಸ್, ದೇವ್ರು ಅಟ್ಟಿ ತಕ್ ಬತ್ತು. ಎಲ್ರು ಎಲ್ರು ಮನೆ ತಕ ಹೋಗಲ್ಲ, ರೋಡಿಂದ ಹಿಂಗೆ ಹೋಯ್ತಿದೆ. ಮುಂಚೆ ಎಲ್ರು ಮನೆ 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 ತಕ ಹೋಯ್ತಿದಂತೆ, ಇವಾಗ ಜಾಸ್ತಿ ಹೊತ್ತು ಲೇಟ್ ಆಯ್ತದೆ ಅಂದ್ಬಿಟ್ಟು ಹಿಂಗ್ ಮಾಡ್ತಾ ಇರೋದು. ಆಯ್ತಾ?
ನೀನಿಲ್ದೆ ನಾನಿರ್ತೀನ ಮಾವ ಮಾವ ನಿನ್ನಂದ್ರೆ ನಾನ್ ಬಿಡ್ತೀನ.
ಹಸೆ ಮಗ.
ಅಲ್ಲಿ ಹಿಡಿಯೋ.
ಏ ಪೂಜೆ ಮಾಡ್ತೀವಾ? ಏನ್ ಸಸಿಗೆಲ್ಲ ಸಮಾಚಾರ? ದೇವ್ರ ಮುಗ್ದೋದ್ಮೇಲೆ ಬರ್ತಿದ್ಯಾ?
ಬರೀ ಕರ್ಕೊಬರಕ್ ಹೋಗ್ತೇನೆ.
ಉಮ್ಮೋ, ನೀನ್ ಬರಲ್ವೇನೋ ಅಂತ ಅನ್ಬಿಟ್ಟು ನಾನು ಬಂದಿ ಕಣಮ್ಮ. ಯಾರು ಕಲ್ಸಿದ ಅನ್ಕೊಂಡಿದ್ಯಾ ಸುಧಣ್ಣನ? ನಾನು. ಗೈಸ್, ಇದೆಲ್ಲ ನಮ್ಮ ಫ್ಯಾಮಿಲಿಗಳು ಎಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾವೆ ಇಲ್ಲಿ ನೋಡ್ರಿ. ಗೈಸ್, ಇಲ್ಲಿ ಎಲ್ರು ದೇವ್ರ ಪ್ರಸಾದನ ಹಿಂಗೆ ಕುತ್ಕೊಂಡು ಏಕ ಊಟ ಮಾಡ್ತವ್ರೆ.
ಅಲ್ಲಿ ಸುಮಾರು ಜನ
ಇವಾಗ ನಮ್ಮ ಟರ್ನ್. ಇನ್ನು ಸುಮಾರು ಜನ ಇದ್ರೆ ಎಲ್ಲ ಹೊಂಟೋಗ್ಬಿಟ್ಟವ್ರು. ಇಲ್ಲಿ ನೋಡ್ರಿ, ಸೂಪರ್ ಅಲ್ಲ? ಈ ಕಡೆ ಎಲ್ಲ ಹಳ್ಳಿಗಳ ಕಡೆ ಎಲ್ಲ ಹಿಂಗೆ ಅನ್ಕೊಳ್ರೆ, ನೆಲದ ಮೇಲೆ ಕುಡ್ಸ್ಬಿಟ್ಟು ಊಟ ಕೊಡ್ತಾರ.
ಸಂಜೆ ಸಂಜೆ ಹೊತ್ತು ಸರಿ ಕೈಲಾಸ ಕೊಂಡೋಯ್ತಲ್ಲ ಸಂಜೆ ಹೊತ್ತು, ಬೆಳಿಗ್ಗೆ ಹೊತ್ತು ಸೂರ್ಯ ನಮಸ್ಕಾರ. ಜಿಮ್ಗೋಗಿ ಹೋಗಿ ಊದ್ಕೊಂಡವೆ.
ಗುಳಿ ಯಾಕಡೆ ಹಿಂಗ ಆಡನು
ನಾನು ಹಿಂಗೆ ದರ್ಶ ಇದ್ ಮಾಡಿ ಮಾಡಿ ಋಷಿ ಮುನಿಗಳಂಗ್ ಮಾಡಿ ಮಾಡಿ ಧ್ಯಾನ ಮಾಡಿ ಡ್ರೈ ಚಿಪ್ಸ್ ಎಲ್ಲ ಬಂದಿದೆ.
ಏನ ಧ್ಯಾನ ಮಾಡಿ ಧ್ಯಾನ ಮಾಡಿ ಹಿಂಗ್ ಹಿಡ್ದಂಗೆ ಹಿಡ್ದು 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 ಎಲ್ಲ ಏನು ಮಾಡ್ದಂಗೆ
ಎಲೆ ಕೊಡ್ತಾರ ಬಾರಣ ಹೋಗಿನಿ. ಗೈಸ್, ಊಟ ಮುಗೀತು. ಪ್ರಸಾದ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು ಅನ್ಕೊಳ್ರಿ. ನಾವ್ ಎಷ್ಟೇ ಊಟ ತಿನ್ಬೋದು, ಯಾವುದೇ ಹೋಟ್ಲು ಹೋಗ್ಬೋದು, ಯಾವುದೇ ಫೈವ್ ಸ್ಟಾರ್ ಹೋಟ್ಲು ಹೋಗ್ಬೋದು, ಬಟ್ ಪ್ರಸಾದದಲ್ಲಿ ಇರೋ ಟೇಸ್ಟ್ ಎಲ್ಲೂ ಸಿಗಲ್ಲ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ.
ಏಳು ಸಾವಿರ ರೂಪಾಯಿ ಇತ್ತು ತಗೊಬಿಟ್ಟಿದ್ರೆ.
ಎಲ್ರು ಮನೆ ಮನೆ ಮುಂದೆನೆ ಹಿಂಗ್ ರಂಗೋಲಿ ಬಿಟ್ಟಿರ್ತಾರೆ, ದೇವ್ರು ಬಂದೋಯ್ತದಲ್ಲ ಅಂತ ಅನ್ಬಿಟ್ಟು. ಗೈಸ್, ಇವಾಗ ಬಲ್ಲಳಿಗೆ ಬಾಯಿ ಹೇಳುವ ಸಮಯ. ಬನ್ನಿ ಮನೆಗೆ ಹೊರಡುವ. ಅಪ್ಪಿ ಬತ್ತಾವಳೆ, ನಮ್ಮ ಅಜ್ಜಿ ಬತ್ತಾದೆ, ನಮ್ಮಮ್ಮ ಬತ್ತಾದೆ, ಗುಳಿ ಬತ್ತಲ್ಲ. ಅಲ್ಲ, ದೈ ಪುಡ್ಸ್ ಮಡಿಕ ಮಡಿಕ ತಿಂತೀಯ, ಇಳಿಯಕ್ಕಾಗಲ್ವಾ? ಇಳಿ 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 ನನ್ನ ಮಗ ನಟ್ಟಿ ಅಣ್ಣೆ.
ಬಿಡ, ನಾನು ಹಿಡಿಯೋದು ಎಲ್ಲ ತೆಗಿಬಿಡ.
ದೈ ದೈ ಪುಡ್ಸ್ ದೈ ಪುಡ್ಸ್ ತಿಂತೀಯ ನಮ್ಮ ಅಜ್ಜಿಗೆ ಡೈ ಪುಡ್ಸ್ ಡೈ ಪುಡ್ಸ್ ತಂದ್ಕೊಡು ನಿಮ್ಮ ಅಮ್ಮಂಗೆ ಅಂತ ಕೇಳೋದು ನಮ್ಗೆ.
ಕೊಡ.
ಫ್ರಿಜ್ ಅನ್ನಕ್ಕೆ ಪಿಡಿಜು ಅನ್ನೋದು. ನಾವೇನಾದ್ರು ಟೂರ್ ಹೋಯ್ತೀವಿ ಅಂದ್ರೆ ಸ್ಟೂರ್ ಹೋದರಿಯ ಮಗ ಅಂತ ಕೇಳೋದು.
ತುಟ್ಟಿ ಎತ್ಕೊಡು.
ಅವ ಮಮ್ಮಿ ದೈ ದೈ ಪುಡ್ಸಿದ್ಯಾ?
ನಡಿ. ಎತ್ಕೊಳ್ಳ.
ದೈ ಪುಡ್ಸ್ಬೇಕ? ಓಹೋ, ನಮ್ಮ ಅಜ್ಜಿ ಮನೆಯಿಂದ ತಂದಿರೋ ಲಗೇಜ್ಗಳು ನೋಡ್ರಿ ಇಷ್ಟೊಂದು. ಇದು ಎಲ್ಲಿಗ್ ಮಾಡ್ಬೇಕು ಕೇಳೆ ಹಾಲ?
ಫ್ರಿಜ್ಜು.
ಎಲ್ಲಿಗ್ ಮಾಡ್ಬೇಕವ?
ಫ್ರಿಜ್ಜು ಫ್ರಿಜ್ಜು.
ಎಷ್ಟು ಭಯ. ಏ ಮುದಾವೆ ಬಿರ್ಗ ಮುದಾವೆ ನಿಂಗೆ. ಅವ ನಿಮ್ಮವ್ವ ಅಲ್ಲ, ನಂಗೂ ಅವನೇ.
ತಾಯಿ.
ಅಯ್ಯ, ನಿಮ್ಮವ್ವ ನಾನೇ ಕಡ್ಕೊಳ್ಳಿ, ನಂಗೂ ಅವನೇ. ಐ ನಿಮ್ಮ ಬೇಡ, ಯಾಕೆ ಯಾಕೆ ಅಪ್ಪಿ ಸುಮ್ನೆ ಹುಡುಗಿ ಅಂತ ಬಿಟ್ಟಿದ್ದೀನಿ.
ನಮ್ ದೇಶ ಹಾಳಾಗೋಯ್ತು.
ಬರ್ಲಿ ತಡಿ.
ಅವ ಹಿಂಗೆ ಆಡ್ತಾರ, ಫ್ರಿಜ್ ಒಳಗ್ ತುಂಬಿಡ್ತೀನಿ ಒಳ್ಳೆ ಕಟ್ ಮಾಡ್ಬಿಟ್ಟು.
ಹಾ,
ಮೀಟರ್ ಮೀಟರ್ ಬೇಕು, ಮೀಟರ್ ಮೀಟರ್.
ಫ್ರಿಜ್ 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 ಒಳಗ್ ತುಂಬಿಡ್ತೀನಿ.
ಹಾಗೆ ಮಾಡ್ಬಿಟ್ಟಿದ್ರು.
ಹಾ
ಒಬ್ಬ ಹೆಂಡ್ತಿ ಹಂಗೆ ಮಾಡಿದ್ರು. ಇಲ್ಲ, ಹಂಗ ಮಾಡ್ತಾರೆ ರಿಯಲ್ ಆಗಿ.
ಸಣ್ಣ ಹಾ ಹಂಗೆ ತುಂಬ್ತೀನಿ, ಒಳ್ಳೆ ತುಂಬ್ತೀನಿ ಮಗಳ.
ಮೀಟರ್ ಮೀಟರ್ ಇಲ್ಲಿ
ಪಿಡಿಜ್ ಪಿಡಿಜೊಳಗೆ ತುಂಬೋದು.
ಫ್ರಿಜ್ ಮಾಡ್ಬಿಟ್ಟು ಎಲ್ಲ
ಫ್ರಿಜ್ ಅಲ್ಲ, ಪಿಡಿಜು ಪಿಡಿಜೊಳಗೆ ತುಂಬೋದು ಮಗಳೇ.
ಮೀಟರ್ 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 ಬೇಕು ಅನ್ನವ.
ನೀ ಹಂಗೆ ಆಡ್ತಾ ಇದ್ರೆ
ಹಾಲಲ್ಲಿ ಅಭಿಷೇಕ ಮಾಡಿಸ್ಲಾ?
ಬರ್ಬೋದವ್ರೆ ನಾನು ಕೆಡ್ಸ್ಬಿಟ್ಟು.
ಒಡೆಯವ ಮದುವೆಗೆ ಪಿಡಿಜ್ ಪಿಡಿಜಿ ಡೋರ್ ಕಿತ್ಕೊಂಡ್ ಹೊಡಿಯವ, ಪಿಡಿಜಿನ ಡೋರ್ ಹೊಡಿಯವ. ಅಲ್ಲಿ ಗುದ್ದು ಕೈಗೆ ಗಿಂಡಕ್ ಬಂದ್ರೆ ಒದ್ದು ಬಿಡ್ತೀನಿ ಮಗಳೇ. ಯಾಕೆ ಗಿಣ
ನನ್ನ ಇಷ್ಟವಾ ನನ್ನ ಕೈ.
ಇಲ್ಲಿ ಇನ್ನ ಏನ್ ಹಾಯ್ ಡ್ಯಾಡ್. ಏನಪ್ಪ? ಏನಿಲ್ಲ, ತಿನ್ನಪ್ಪ ಊಟನ. ಗೈಸ್, ಇವತ್ತು ಪಾಕಿಸ್ತಾನ್ ಮತ್ತೆ ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ ಮ್ಯಾಚ್ ಯಾರು ಗೆಲ್ತದಪ್ಪ? ನಾವೇ ಗೆಲ್ಲೋದು.
ಇಕ್ಕ ಬರ್ಲಿಲ್ಲ.
ಆ, ಸಖತ್ ಒಳ್ಳೆ ಕ್ರೇಜಿ ಮ್ಯಾಚ್ ಅನ್ಕೊಳ್ಳಿ. ಇಕ್ಕಮ್ಮ ಊಟ ದೇವ ದೇವ ಕೂತದ ಸಂಗಣ. ನಮಸ್ಕಾರ ಅಣ್ಣ. ಏನಮ್ಮ ಪಿಡಿದ್ರು ಸಮಾಚಾರ? ಮತ್ತೆ ಇವತ್ತು ನೋಡೋಣ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ನಾನು ನಮ್ಮ ಅಣ್ಣ ಮುಚ್ಕೋತಾವೆ. ಟಾಟಾ, ಬಾಯ್.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.